ನೀವು ಬೆಳೀರಿ, ಒಂದಂತವ್ರಿಗೆ ಬೆಳೆದ್ರೆ ಸಮಸ್ಯೆಗಳು ಬ- ಬಗೆಹರಿತಾವ ಅಂತ ಹೇಳಿಲ್ಲ. ಅದಕ್ಕೊಂದು ಬೆಸ್ಟ್ ಉದಾಹರಣೆ ಹದ್ದು, ರಣಹದ್ದು. ಗುಡುಗು ಸಿಡಿಲು ಮಿಂಚು ಮಳೆ ಬಂದ ಬರುವಂತ ಒಂದು ಅರ್ಧ ಗಂಟೆ ಪೂರ್ವದಲ್ಲಿ ಎಲ್ಲಾ ಪಕ್ಷಿಗಳ ಒಂದು ಮೆಸೇಜ್ ಹೋಗೈತಂತೆ. ಪ್ರಾಣಿ ಪಕ್ಷಿಗಳು ಏನಂತ, ಸರ್ ಮಳೆ ಬರುವಂತ ಮಳೆ ಬರುವ ಮುನ್ಸೂಚನೆ ಬಂದಿದ್ದಾವೆಲ್ಲ ಗೂಡುಗಳು ಸೇರ್ಕೊಳ್ಳೋಣ ಅಂತ. ಆ ಗೂಡುಗಳು ಸೇರ್ಕೊಳ್ಳುವಂತ ಎಲ್ಲಾ ಪ- ಪ್ರಾಣಿ ಪಕ್ಷಿಗಳು ಗೂಡು ಸೇರುವಂತ ಸಂದರ್ಭದಲ್ಲಿ ಒಂದು ಹಕ್ಕಿ ನೋಡತ್ತದು, ಓ ಮಳೆ ಬರ್ತಾ ಇದೆನಾ, ಗುಡುಗು ಸಿಡಿಲು ಮಿಂಚು, ಓ ಹಾಗಿದ್ರೆ ನಾನು ಗೂಡು ಸೇರ್ಬಾರ್ದು, ಗೂಡು ಸೇರಿದ್ರೆ ಎಲ್ಲಾ ಪಕ್ಷಿ ತರ ನಾನು ಒಂದು ಪಕ್ಷಿ ಆಗ್ತೀನಿ, ನಾನು ಪಕ್ಷಿಗಳ ರಾಜ ಆಗ್ಬೇಕು ಅಂತ ಡಿಸೈಡ್ ಮಾಡಿ ಏನ್ ಮಾಡತ್ತಂದ್ರೆ ಆ ತನ್ನ ಹಕ್ಕಿ ಪಕ್ ರೆಕ್ಕೆಗಳನ್ನು ಜೋರಾಗಿ ಬಡಿಯಕ್ ಸ್ಟಾರ್ಟ್ ಮಾಡತ್ತ. ಫುಲ್ ಜೋರಾಗಿ ಬಡ್ದು ಬಡ್ದು ಮೇಲೆ ಹೋಗುತ್ತೆ ಎಲ್ಲ. ಆ ಮೋಡಗಳಿಗಿಂತಲೂ ಮೇಲೆ ಹೋಗಿ ಹಾರಾಡತ್ತ, ಆ ಮೋಡಗಳಿಂದ ಕೆಳಗೆ ಮಳೆ ಸುರಿತಿರತ್ತ, ಪಕ್ಷಿ ಸ್ವಚ್ಛಂದವಾಗಿ ಹಾರಾಡ್ತಿರತ್ತ. ಇವ್ ಯಾವ ಗುಡುಗು ಸಿಡಿಲು ಮಿಂಚು ಮಳೆ ಇದಕ್ಕೆ ಇಫೆಕ್ಟೇ ಮಾಡಲ್ಲ. ಸೊ ಆ ರೆಕ್ಕೆ ಬಡಿಯುವಂತ ಪ್ರಯತ್ನದಲ್ಲಿ ಅದಕ್ಕಾದಂತ ನೋವು ಹದ್ದಿಗೆ ಮಾತ್ರ ಗೊತ್ತು. ನೀವು ಕೂಡ ಇವತ್ತಿನ ದಿನ ಏನಿದೆಯಲ್ಲ ಸಾಕಷ್ಟು ಎಫರ್ಟ್ ಹಾಕಿ, ನಿಮ್ಮ ಎಫರ್ಟ್ಗೆ ಯಾರು ಸಪೋರ್ಟ್ ಇರದೇ ಇದ್ರೂ ಪರವಾಗಿಲ್ಲ, ನೀವು ಒಂದ್ ಹಂತಕ್ಕೆ ಹೋದ ತಕ್ಷಣ ಇಡೀ ಜಗತ್ತ ನಿಮ್ಗೆ ಸರೆಂಡರ್ ಆಗತ್ತೆ, ಇಡೀ ಜಗತ್ತ ನಿಮಗೆ ಸಲ್ಯೂಟ್ ಮಾಡತ್ತೆ. ಏನ್ ಸನ್ಮಾನಗಳ ಸುರಿಮಳೆದಲ್ಲ ಯಾವ ಲೆಕ್ಕಕ್ಕಿಲ್ಲ. ನೀವು ಬರೋವರೆಗೆ ಮಾತ್ರ ನಮ್ಮ ಹವಾ, ನೀವು ಬಂದ ಮೇಲೆ ನಿಮ್ಮದೇ ಹವಾ. ಸೊ ಆ ಮಟ್ಟಕ್ಕೆ ನೀವು ಬೆಳಿತೀರಿ ಅಂತ ಆಶಿಸ್ತಾ ಕೊನೆಯದಾಗಿ, ಯಾಕಂದ್ರೆ ನೆಕ್ಸ್ಟ್ ಮಾತಾಡೋರು ಇರೋದ್ರಿಂದ ಎಲ್ಲದಕ್ಕಿಂತ ಹೆಚ್ಚಾಗಿ ತಮ್ಮ ಹತ್ರ ಒಂದು ಕ್ಷಮೆ ಕೇಳ್ತೀನಿ. ನಾನು ಇನ್ನೊಂದು ಕಾರ್ಯಕ್ರಮದಲ್ಲಿ ಬಿಜಿ ಇರೋದ್ರಿಂದ ಮತ್ತೊಂದು ಕಾರ್ಯಕ್ರಮಕ್ಕೆ ನಾನು ಆ ಸಮಯವನ್ನು ಮೀಸಲಾಗಿ ಇಡಬೇಕಾಗಿರೋದ್ರಿಂದ ಸ್ಫೂರ್ತಿ ಪಿ ಜಿ ಅವರಿಗೆ ಒಂದು ಮತ್ತು Manjunath_Sir ಗೆ ನಾನು ಹಸ್ತಾಂತರ ಮಾಡಬೇಕಾಗಿರೋದ್ರಿಂದ ಅವಧಿಯನ್ನ ಆ, ಕೊನೆಯದಾಗಿ ಒಂದು ಹೇಳ್ಬಿಟ್ಟು ಮುಗಿಸ್ತೀನಂತೆ. ಸ್ನೇಹಿತರೆ, ಸ್ಟಡಿ ಮಾಡ್ತಾ ಇದ್ದಿರಲ್ಲ, ಬಹಳ ಜನ ಓದಿದ್ ನೆನಪುಳಿಯಲ್ಲ ಅಂತ ಹೇಳ್ತೀರಾ. ಓಕೆ, ಓದಿದ್ ನೆನಪುಳಿಯಲ್ಲ ಸರ್ ಅಂತ. ಓದಿದ್ ನೆನಪುಳಿಬೇಕಾದ್ರೆ ಏನ್ ಮಾಡ್ಬೇಕು ನೋಡೋಣ. ನೀವು ಇವತ್ತು ಓದ್ತೀರಿ, ಹಾಳಾಗಿ ಹೋಗ್ಬಿಡುತ್ತೆ ಎಲ್ಲ, ಅಷ್ಟು ವಾಶ್ ಔಟ್. ನಿಮಗೊಂದು ತತ್ವ ಗೊತ್ತಿರ್ಲಿ, ಹಾಳಾಗುವ ಹಾಲಿನಲ್ಲಿ ಹಾಳಾಗದ ತುಪ್ಪ ಇದೆ ಅಂತ. ಹಾಳಾಗುವ ಹಾಲಿನಲ್ಲಿ ಹಾಳಾಗದ ತುಪ್ಪ ಇದೆ ಅನ್ನುವಂಥ ಸತ್ಯ ಯಾರಿಗೆ ಗೊತ್ತಿರುತ್ತೋ, ನೀವು ಹಾಳಾಗುವಂತಹ ದೇಹದಲ್ಲಿ ಹಾಳಾಗದ ಜ್ಞಾನ ಇದೆ ಅನ್ನೋದು ಗೊತ್ತಾಗ್ಬೇಕು ಅಂತ. ಯಾಕೆ ಹೇಳ್ತೀನಿ ಈ ಮಾತಂದ್ರೆ, ನೀವು ಬರೇ ಹಾಲು ಕರೆದು ಬಿಸಿ ಮಾಡಿ ಊಟ ಮಾಡಿದ್ರೆ ಇವತ್ತು ಸಾಯಂಕಾಲವರೆಗೆ ಮಾತ್ರ ಇರುತ್ತ, ಸಾಯಂಕಾಲ ಆದ್ಮೇಲೆ ಅದು ಕೆಟ್ಟು ಹೋಗುತ್ತ, ನಶಿಸಿ ಹೋಗುತ್ತ. ನಿಮ್ಮ ನಾಲೆಜು ಹಾಗೆ, ನೀವು ಓದ್ತಾ ಇದ್ದಿರ್ಲ, ಇವತ್ತು ಮಾತ್ರ ಇರುತ್ತೆ. ಮಾರನೇ ದಿನ ಉಳಿಸ್ಬೇಕಾದ್ರೆ ಏನ್ ಮಾಡ್ಬೇಕು? ಆ ಹಾಲಿಗೆ ಏನ್ ಮಾಡ್ಬೇಕು? ಬಿಸಿ ಮಾಡ್ಬೇಕು, ಇನ್ನೂ ಬಿಸಿ ಮಾಡ್ಬೇಕು. ಮಾರನೇ ದಿನ ಒಂದಿನ ತಡ್ಕೊಳತ್ತ. ನಿಮ್ಮ ಇದಕ್ಕೂ ಕೂಡ ಒಂದಿಷ್ಟು ಬಿಸಿ ಮಾಡ್ರಿ. ಅದಕ್ಕೆ ಪ್ರೊಸೆಸಿಂಗ್ ಅಂತ ಕರೀತಾರೆ. ಪ್ರೊಸೆಸಿಂಗ್. ಇದಕ್ಕೆ ಬಿಸಿ ಮಾಡೋದು ಹೇಗೆ?
ಯಾವುದು ಇದಕ್ಕೆ ಮತ್ತು ಇದಕ್ಕೆ ಬಿಸಿ ತಾಗತ್ತೋ ಹಂಡ್ರೆಡ್ ಪರ್ಸೆಂಟ್ ನೆನಪುಳಿಯತ್ತೆ. ನೀವು ನಿನ್ನೆ ಓದಿದ ನೆನಪಿರಂಗಿಲ್ಲ, ಆದ್ರೆ ಒಂದು ಆರು ತಿಂಗಳು ಆರು ವರ್ಷದಿಂದ ಒಬ್ಬ ಗೆಳೆಯ ಬೈದಿದ್ದ ಅಂದ್ರೆ ನೆನಪಿರುತ್ತೆ. ಆ ಮಗ ನನಗೆ ಹಂಗ ಅಂದಿದ್ದ, ಅವನು ಹತ್ತು ವರ್ಷ ಶೇಟ್ ತೀರ್ಸ್ಕೊತೀನಿ ಅಂತ. ಆ ಬೈದಿದ್ದ ಶಬ್ದ ಯಾಕೆ ನೆನಪಿರುತ್ತೆ? ಅದು ಇಲ್ಲಿ ಬಿಸಿ ತಟ್ಟಿರತ್ತ ಅಂತ. ಅದಕ್ಕೆ ಪ್ರೊಸೆಸಿಂಗ್ ಅಂತ ಕರೀತಾರೆ, ಕಲ್ಪನೆ ಮಾಡ್ಕೊಳ್ಳೋದು, ಅದಕ್ಕೆ ಟಚ್ ಮಾಡೋದು. ಹಾಗೆ ಹಾಲು ಒಂದು ದಿನ ಉಳಿಸ್ಕೋತೀವಿ, ಬಿಸಿ ಮಾಡಿದ್ರೆ ಎರಡು ದಿನ ಬರತ್ತೆ. ಇನ್ನೂ ಬಿಸಿ ಮಾಡ್ತಾ ಹೋದ್ರೆ ಎರಡು ದಿನ ಬರಲ್ಲ. ಅದಕ್ಕೆ ನೆಕ್ಸ್ಟ್ ಪ್ರೊಸೆಸಿಂಗ್ ಇರುತ್ತೆ, ಹಾಲಿಗೆ ಹುಳಿ ಹಿಂಡೋದು. ನಾವು ಜೀವನದಾಗ ಹುಳಿ ಹಿಂಡೋದು ಗೊತ್ತೈತೆ ಹೊರತು ಹಾಲಿಗೆ ಹುಳಿ ಹಿಂಡೋದು ಗೊತ್ತಿಲ್ಲ. ಇನ್ನೊಬ್ಬರ ಜೀವನದ ಹುಳಿ ಹಿಂಡು ಕೆಲಸ ಭಾಳ ಮಾಡ್ತೇವೆ ನಾವು. ಸಾಧ್ಯವಾದಷ್ಟು ನನ್ನ ರಿಕ್ವೆಸ್ಟ್ ಏನಂದ್ರೆ, ಮತ್ತೊಬ್ಬರ ಜೀವನ ಹುಳಿ ಹಿಂಡುದು, ಮತ್ತೊಬ್ಬರ ಕಾಲು ಎಳೆದು ಯಾವತ್ತೂ ಮಾಡಬೇಡ. ನೀವು ಯಾವಾಗ ಕಾಲು ಎಳ್ಯಕ್ಕೆ ಸ್ಟಾರ್ಟ್ ಮಾಡ್ತಿರ್ಲ, ನೀವು ಸಕ್ಸಸ್ ಕಾಣ್ತೀರಿ. ಆ ನಾ ಹೆಂಗ್ ಮಾಡಿದೆ ನೋಡಂತ. Yes, hundred percent. ಆದ್ರೆ ಕಾಲು ಎಳೆಯವ್ರಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ಅವ್ರ ಮೇಲೆ ಇರ್ತಾರೆ, ನೀವು ಅವ್ರ ಕಾಲು ಕೆಳಗೆ ಇರ್ತಿರೋದು ಗೊತ್ತಿರ್ಲಿ ನಿಮಗೆ. ಅವ್ರ ಕಾಲು ಕೆಳಗೆ ಇರ್ತೀರಿ, ಯಾವತ್ತು ನೀವು ಮ್ಯಾಗ್ ಬರಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಕಾಲು ಎಳೆದು ಬಿಟ್ಟು ಕೈ ಹಿಡಿದು ಹೇಳೋದನ್ನ ಕಲ್ಕೊಂಡು, ಕೈ ಹಿಡಿದು ನೀವು ಮ್ಯಾಗ್ ಇರ್ತೀರಿ ಅಂತ ಅರ್ಥ. ಹಾಲನ್ನ ಒಂದು ದಿನ ಬಿಟ್ಟು ಎರಡು ದಿನ ಉಳಿಸ್ಕೋಬೇಕಾಗಿತ್ತು ಅಂದ್ರೆ ಬಿಸಿ ಮಾಡ್ತೀರಿ, ಎರಡು ದಿನದಿಂದ ನಾಲ್ಕು ದಿನ ಉಳಿಸ್ಕೋಬೇಕಾಗಿತ್ತು ಅಂದ್ರೆ ಹಾಲಿಗೆ ಹೆಪ್ಪ ಹಾಕ್ತೀರಿ, ಒಂದಿಷ್ಟು ಮೊಸರು ಹಾಕ್ತೀರಿ. ಅದೇನಾಗತ್ತ, ಮತ್ತೆ ಒಂದಿನ ಎಕ್ಸ್ಟೆಂಡ್ ಆಗತ್ತ ನೋಡಿ, ಜಾಸ್ತಿ ಬರತ್ತ. ಅದೇ ಮೊಸರು ಇನ್ನೊಂದಿನ ಫ್ರಿಜ್ನಲ್ಲಿ ಇಟ್ಟರೆ ಮತ್ತೊಂದಿನ ಉಳಿಯುತ್ತೆ, ಅದು ಪ್ರೊಸೆಸಿಂಗ್. ಮತ್ತೆ ಎಂಟು ದಿನವರೆಗೂ ಕೂಡ ಮೊಸರು ಇಡ್ಬೋದು ಫ್ರಿಜ್ನಲ್ಲಿ. ನೀವು ಪಾಕೆಟ್ ಮೊಸರು ನೋಡಿದಿರಿ ಅನ್ಕೋತೀನಿ ನಾನು. ಇಲ್ಲ ಸರ್, ಇನ್ನೂ ಜಾಸ್ತಿ ಉಳಿಸ್ಕೋಬೇಕಾಗಿತ್ತು ಅಂದ್ರೆ ನೆಕ್ಸ್ಟ್ ಪ್ರೊಸೆಸಿಂಗ್, ಆ ಮೊಸರಿನಲ್ಲಿರ್ತಕ್ಕಂಥ ಕೆನೆಯನ್ನ ತೆಗೆದ್ಬಿಟ್ಟು ಕಡ್ಗೋಲಿಂದ ಕಡ್ದಾಗ ಕಟ್ಟಿದಾಗ ಅಲ್ಲಿ ಬರ್ತಕ್ಕಂಥ ಬೆಣ್ಣೆ ನೆಕ್ಸ್ಟ್ ಪ್ರೊಸೆಸ್. ಆ ಬೆಣ್ಣೆಯನ್ನು ಹಂಗೆ ಇಟ್ಟರೆ ಅದು ಬಾದಾಗತ್ತೆ. ಅದಕ್ಕೆ ಮತ್ತೆ ಪ್ರೊಸೆಸ್ ಬಿಸಿ ಕೊಡಬೇಕು, ಅದು ತುಪ್ಪ ಆಗಿ ಹೋಗುತ್ತ. ಅದು ತಿಂಗಳಾನುಗಟ್ಲೆ ಇಟ್ಟರು ಕೆಡೋದಿಲ್ಲ. ಹಾಳಾಗುವ ಹಾಲಿನಲ್ಲಿ ಹಾಳಾಗದ ತುಪ್ಪ ಇದೆ ಅಂತ. ಸೊ ಸ್ಟಡಿನೂ ಹಾಗೆ ಸ್ನೇಹಿತರೆ, ನೀವು ಓದುವಂತ ಸಬ್ಜೆಕ್ಟ್ ಯಾಕೆ ನೆನಪುಳಿತಿಲ್ಲ, ವಾಶ್ ಔಟ್ ಆಗಾಕತ್ತೈತಿ ಅಂದ್ರೆ ಪ್ರೊಸೆಸಿಂಗ್ ಆಗ್ತಿಲ್ಲ.